ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೀರ್ತಿ ರೋಹಿತ್. ಈ ವಿಡಿಯೋದಲ್ಲಿ ನಾನು ವಿಶಾಲ್ ಮಾರ್ಟಲ್ಲಿ ನಾವು ಪರ್ಚೇಸ್ ಮಾಡಿದ ಬಟ್ಟೆಗಳ ಡೀಟೇಲ್ಸ್ನ ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ನನ್ನ ಮಕ್ಕಳ ಏಜು ಹತ್ತತ್ರ ತ್ರೀ ಇಯರ್ಸ್. ನೋಡ್ಬೋದಿಲ್ಲಿ ಇವೆಲ್ಲ ಈ ಚಳಿಗಾಲಕ್ಕೆ ನಾವು ಬಳಸುವಂಥ ಬಟ್ಟೆಗಳಿವು. ಎಷ್ಟು ಸಾಫ್ಟಾಗಿದೆ, ಎಷ್ಟು ಚೆನ್ನಾಗಿದೆ ಅಂತ. ಅಪ್ಪರ್ ಕೂಡ ನೈಂಟಿ ನೈನ್, ಬಾಟಮ್ ಪ್ಯಾಂಟ್ ಕೂಡ ನೈಂಟಿ ನೈನ್ ರುಪೀಸು. ವರ್ತ್ ಅಂತ ಅನ್ನಿಸ್ತು, ಚೆನ್ನಾಗಿದೆ. ಮಕ್ಕಳಿಗೆ ಹಾಕೋಕ್ಕೂ ಚೆನ್ನಾಗಿದೆ. ಬಟ್ ಅವರು ಕೂಡ ಖುಷಿ ಪಡ್ತಾರೆ. ಬಟ್ಟೆ ತುಂಬಾ ಚೆನ್ನಾಗಿದೆ. ನೋಡ್ಬೋದು ಇಲ್ಲಿ ರೇಟ್ ನಾನು ಶೋ ಮಾಡ್ತಾ ಇದ್ದೀನಿ. ಈ ಥರ ನಾನು ನಾಲ್ಕು ಸೆಟ್ನ ತಗೊಂಡಿದ್ದೀನಿ ನನ್ನಿಬ್ಬರು ಮಕ್ಕಳಿಗೂ ಕೂಡ. ನೋಡ್ಬೋದು ಇಲ್ಲಿ ಶೋ ಮಾಡ್ತಾ ಇದ್ದೀನಿ ನಾನು. ಬಟ್ಟೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಪ್ರೈಸಿಗೆ ತಕ್ಕಂತೆ ಬಟ್ಟೆ ಕೂಡ ಇದೆ. ನೋಡ್ಬೋದು ಇಲ್ಲಿ ನೀವೆಲ್ಲನೂ ಶೋ ಮಾಡ್ತಾ ಇದ್ದೀನಿ. ನೈಂಟಿ ನೈನ್ ರುಪೀಸ್ ಎಲ್ಲ ಇದು. ನೆಕ್ಸ್ಟ್ ಇದು ಯೆಲ್ಲೋ ಕಲರ್ ಟೀ ಶರ್ಟ್ ಮತ್ತು ಇದು ಬ್ಲೂ ಕಲರ್ ಶಾರ್ಟ್ಸ್. ಇದು ಶಾರ್ಟ್ಸ್ ಮತ್ತು ಟೀ ಶರ್ಟ್ ಇದು ಸಪ್ರೇಟ್ ನಾನು ಪರ್ಚೇಸ್ ಮಾಡಿರೋದು. ಇದು ನೈಂಟಿ ನೈನ್ ರುಪೀಸು. ಶಾರ್ಟ್ಸ್ಗೆ ಒನ್ ನೈಂಟಿ ನೈನು. ಬಟ್ ಚೆನ್ನಾಗಿದೆ ಬಟ್ಟೆ. ನೋಡ್ಬೋದು ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಬಟ್ಟೆ ಕೂಡ ತುಂಬಾ ಚೆನ್ನಾಗಿದೆ. ಇದನ್ನ ಹೆಣ್ಮಕ್ಳಿಗಾದರೂ ಹಾಕ್ಬೋದು, ಗಂಡು ಮಕ್ಳಿಗಾದರೂ ಹಾಕ್ಬೋದು, ಆ ಥರ ಇದೆ. ತುಂಬಾ ಚೆನ್ನಾಗಿದೆ. ಇದು ನೋಡಿ, ಇದು ಸೆಟ್. ಇದು ಆ್ಯಕ್ಚುಲಿ ಕ್ರೀಮ್ ಕಲರ್ ಇದಕ್ಕೆ ಟೀ ಶರ್ಟ್ಗೆ ಸ್ನಫ್ ಕಲರ್ ಬಾಟಮ್ ಕೊಟ್ಟಿದ್ದಾರೆ. ಇದಕ್ಕೆ ಜಸ್ಟ್ ಒನ್ ನೈಂಟಿ ನೈನು. ಚೆನ್ನಾಗಿದೆ ಬಟ್ಟೆ ಕೂಡ, ಯೂಸ್ ಮಾಡ್ಬೋದು. ಸಮ್ಮರ್ಗೆ ಎಸ್ಪೆಷಲಿ ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು ಇಲ್ಲಿ ಬಟ್ಟೆ ಎಷ್ಟು ಚೆನ್ನಾಗಿದೆ ಅಂತ. ಕ್ಲಾತ್ ಮಕ್ಕಳಿಗೆ ತುಂಬಾ ಖುಷಿ ಅನಿಸುತ್ತೆ, ಇರಿಟೇಟ್ ಆಗಲ್ಲ. ಇದು ನೋಡ್ಬೋದು ಟೀ ಶರ್ಟ್ ಇದು. ಇದು ಕೂಡ ತುಂಬಾ ಚೆನ್ನಾಗಿದೆ. ಈ ಚಳಿಗಾಲಕ್ಕೂ ಬಳಸ್ಬೋದು ಇದು, ಹೊರಗಡೆ ಕೂಡ ಹಾಕೊಂಡು ಹೋಗ್ಬೋದು. ನೋಡ್ಬೋದು ಇಲ್ಲಿ ಚೆನ್ನಾಗಿದೆ. ಇದು ನನ್ನ ಮಗನಿಗೆ ಅಂತ ನಾನು ಪರ್ಚೇಸ್ ಮಾಡಿದ್ದು. ನೋಡ್ಬೋದು ಇಲ್ಲಿ ರೇಟ್ ಕೊಟ್ಟಿದ್ದಾರೆ ಒನ್ ನೈಂಟಿ ನೈನ್ ಅಂದರೆ ಟೂ ಹಂಡ್ರೆಡ್. ಇದು ಒಂದು ಶಾರ್ಟ್, ಇದು ಪ್ಯಾಂಟ್ ಟೈಪು. ಇದು ಮಗಳಿಗೆ. ಇದು ನೋಡ್ಬೋದು ಇಲ್ಲಿ ಕ್ವಾಲಿಟಿ ಚೆನ್ನಾಗಿದೆ, ಯೂಸ್ ಮಾಡ್ಬೋದು ಇದು. ಇದ್ರ ರೇಟ್ ಬಂದು ಟೂ ಹಂಡ್ರೆಡ್ ರುಪೀಸ್. ನೆಕ್ಸ್ಟ್ ಇದು ಟೀ ಶರ್ಟ್ ನೋಡಿ, ಇದು ಮನೆಗೆ ಯೂಸ್ ಮಾಡ್ಬೋದು, ಮಕ್ಕಳಿಗೆ ಸಮ್ಮರ್ಗೆ ಚೆನ್ನಾಗಿರುತ್ತೆ. ಇದು ಇದ್ರ ರೇಟ್ ನೋಡ್ಬೋದು ನೀವು ಇಲ್ಲಿ ಸೆವೆಂಟಿ ನೈನ್ ರುಪೀಸ್ ಅಷ್ಟೇ ಇದು. ಇದು ಕೂಡ ಅಷ್ಟೇ, ಇನ್ನು ಮನೆಗೆ ಕೂಡ ನಾವು ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಬಟ್ಟೆ. ನೋಡ್ಬೋದು ಇಲ್ಲಿ ಡೈಲಿ ಯೂಸ್ಗೆ ಚೆನ್ನಾಗಿದೆ ಬಟ್ಟೆ. ಇದ್ರ ರೇಟ್ ಬಂದು forty nine rupees, fifty rupees ಅಷ್ಟೇ. ಇದು ಕೂಡ ಇದು ಬನಿಯನ್ ಥರ ಮಗನಿಗೆ ಚೆನ್ನಾಗಿದೆ. ಇದು ಬಟ್ಟೆ ಕ್ಲಾತ್ ಚೆನ್ನಾಗಿದೆ. ನಾವು ಏನು ರೇಟ್ ಕೊಡ್ತೀವಿ ಅದೇ ಥರ ಕ್ಲಾತ್ ಕೂಡ ಇದೆ. ನೋಡ್ಬೋದು ಇಲ್ಲಿ ಇದ್ರ rate ninety nine rupees, hundred rupees. ಇದೊಂದು ಶಾರ್ಟ್ ಇದು, ಇದನ್ನ ಮನೇಲಿ ಯೂಸ್ ಮಾಡ್ಬೋದು. ಇದು ಮಗನಿಗೆ ಅಂತ ನಾನು ತಗೊಂಡಿದ್ದು. ಇದು ನೋಡ್ಬೋದು ಇಲ್ಲಿ ಕ್ವಾಲಿಟಿ ನೋಡ್ಬೋದು ಇಲ್ಲಿ. ಅದಕ್ಕೆ ತಕ್ಕಂತೆ ಪ್ರೈಸ್ ಕೂಡ ಇದೆ, ನೈಂಟಿ ನೈನ್ ರುಪೀಸ್ ಇದು. ಫ್ರೀ ಆಗಿರುತ್ತೆ, ಸಮ್ಮರ್ಗಂತೂ ತುಂಬಾ ಚೆನ್ನಾಗಿದೆ. ಇದು ಫ್ರಾಕು ಮಗಳಿಗೆ ಅಂತ ನಾನು ತಗೊಂಡಿದ್ದು. ನೋಡಿ ಇಲ್ಲಿ ತ್ರೀ ಹಂಡ್ರೆಡ್ ರುಪೀಸು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಒಳಗಡೆ ಕೂಡ ಲೈನಿಂಗ್ ಕೂಡ ಕೊಟ್ಟಿದ್ದಾರೆ. ಸೊ ಏನಿಲ್ಲ, ನಾವು ಇದನ್ನ ಮಕ್ಕಳಿಗೆ ಆರಾಮ್ಸೆ ಬಳಸ್ಬೋದು. ಇದು ಪ್ರಿಂಟ್ ಕೂಡ ಅಷ್ಟೇ, ಫ್ಲವರ್ ಪ್ರಿಂಟ್ ತುಂಬಾ ಚೆನ್ನಾಗಿದೆ. ಮಕ್ಕಳಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು ನನ್ನ ಮಗಳಿಗೆ. ನೋಡ್ಬೋದು ಇಲ್ಲಿ ರೇಟ್ ತೋರಿಸಿದ್ದೀನಿ ಇಲ್ಲಿ, ಚೆನ್ನಾಗಿದೆ ಇದು. ಮೇಲ್ಗಡೆ ಕೂಡ ಕಟಿಂಗ್ಸ್ ಚೆನ್ನಾಗಿದೆ ನೋಡಿ ಇಲ್ಲಿ.
ಬೈ ಮಾಡ್ಬೋದು. ತ್ರೀ ಹಂಡ್ರೆಡ್ ರುಪೀಸ್ ವರ್ತ್ ಅಂತ ಅನಿಸ್ತು ನನಗೆ. ಇದು ನೋಡಿ ಇಲ್ಲಿ ಇದೊಂದು ಪ್ಯಾಂಟ್ ಇದು, ಬಟ್ ಇದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ ಅನ್ನಿಸ್ತು. ಇದು ಟೂ ಹಂಡ್ರೆಡ್ ರುಪೀಸ್ ಇದು. ಬಟ್ ಚೆನ್ನಾಗಿದೆ ಅಂತ ನಾನು ತಗೊಂಡೆ. ನೋಡ್ಬೋದು ಇಲ್ಲಿ ಟಿ ಶರ್ಟ್ ಹಾಕ್ಬೋದು. ಇದು ಅವರಿಬ್ಬರಿಗೆ ಕ್ಯಾಪ್ ತಗೊಂಡೆ ನಾನು. ಇದಕ್ಕೆ ಜಸ್ಟ್ ಸಿಕ್ಸ್ಟಿ ರುಪೀಸ್ ಅಷ್ಟೇ. ನೋಡ್ಬೋದು ಇಲ್ಲಿ ಮಗಳು ವೇರ್ ಮಾಡಿದ್ಲು, ಖುಷಿ ಪಟ್ಲು. ಉಲ್ಲಂದು ಚೆನ್ನಾಗಿದೆ. ಇಲ್ಲಿ ಮಗನೂ ಕೂಡ ಹಾಕೊಂಡಿದ್ದಾನೆ. ನೋಡ್ಬೋದು ಇಲ್ಲಿ ಚೆನ್ನಾಗಿದೆ, ಮಕ್ಕಳಿಗೆ ಯೂಸ್ ಮಾಡೋಕ್ಕೆ ಚೆನ್ನಾಗಿದೆ. ಹಾಗೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಸೀರೆನ ತಗೊಂಡೆ ಸಿಂಹ ಸಿಲ್ಕಲ್ಲಿ, ಕೆ ಆರ್ ಸರ್ಕಲಲ್ಲಿ. ನೋಡ್ಬೋದು ಅದ್ರದ್ದು ಪಲ್ಲು ಈ ಥರ ಇದೆ. ಇದ್ರದ್ದು ಕಲರ್ ಬಂದು ಆರೆಂಜ್ ಮತ್ತು ಪಿಂಕ್ ಮಿಕ್ಸ್. ನೋಡ್ಬೋದು ಇಲ್ಲಿ ಬ್ಲೌಸ್ ಪೀಸು ತೋರಿಸ್ತೀನಿ ನೋಡಿ. ಇಲ್ಲಿ ಬಾರ್ಡರ್ ಕೂಡ ಚೆನ್ನಾಗಿದೆ. ನೈನ್ ಏಯ್ಟಿ ರುಪೀಸು, ನಮ್ಗೆ ನೈನ್ ಥರ್ಟಿ ರುಪೀಸು ಕೊಟ್ಟರು. ಫ್ಲವರ್ ಕೂಡ ಡಿಸೈನ್ ಕೂಡ ಚೆನ್ನಾಗಿದೆ, ನೋಡ್ಬೋದು ಇಲ್ಲಿ. ಇದು ಗ್ರೀನ್ ಕಲರ್ ಫುಲ್ ಅದು ಬ್ಲೌಸ್ಗೆ ಅದು ಕೊಟ್ಟಿರೋದು. ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಸಾಫ್ಟ್ ಸಿಲ್ಕ್ ಸೀರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.